ನಮಸ್ತೆ ಮಿತ್ರರೇ, ಸುಲಭ, ಸರಳ ಮತ್ತು ಹೆಚ್ಚು ಸಫಲತೆಯ ಬಾಳೆಯಲ್ಲಿ ಸಸಿ ನಾಟಿ ಮಾಡುವ ಅಥವಾ ಕಂದಕಗಳನ್ನು ಹಚ್ಚುವ ವಿಧಾನವನ್ನು ತಿಳಿಯೋಣ. ಪೂರ್ವ ತಯಾರಿಯಾಗಿ ಭೂಮಿಯನ್ನು ಹದ ಮಾಡಿ ಲೇಔಟ್ ಮಾಡಿಕೊಂಡು ನೀರು ಹರಿಸಲು ಡ್ರಿಪ್ ಲೈನ್ಗಳನ್ನು ಹಾಕಿಕೊಂಡು ರೆಡಿ ಮಾಡಿಕೊಳ್ಬೇಕಾಗುತ್ತೆ. ಎರಡನೇದಾಗಿ ಉತ್ತಮವಾದ ಮತ್ತು ಆರೋಗ್ಯದಾಯಕ ಕಂದುಕ ಅಥವಾ ಅಂಗಾಂಶ ಕೃಷಿಯ ಸಸಿಗಳನ್ನು ಆರಿಸಿಕೊಳ್ಬೇಕು. ಮೂರನೇದಾಗಿ ಕಂದಕ ಅಥವಾ ಸಸಿಗಳನ್ನು ಹಚ್ಚುವ ಮೂರು ದಿನಗಳ ಮೊದಲು ಆಕಳ ಗಂಜಲು ಒಂದು ಲೀಟರ್, ಆಕಳ ಸೆಗಣಿ ಇಪ್ಪತ್ತು ಕೆ ಜಿ ಹಸಿಯಾಗಿರಬೇಕು, ಎರಡು ಕೆ ಜಿಯಷ್ಟು ಹಸಿ ಹಿಟ್ಟು, ಎರಡು ಕೆ ಜಿಯಷ್ಟು ಬೆಲ್ಲ ಮತ್ತು ನಾಲ್ಕರಿಂದ ಆರು ಕೆ ಜಿಯಷ್ಟು ಹುತ್ತದ ಮಣ್ಣು ಅಥವಾ ಕೆರೆಯ ಫಲವತ್ತಾದ ಜೇಡಿ ಮಣ್ಣನ್ನು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಇವಿಷ್ಟನ್ನು ನೂರು ಲೀಟರ್ ನೀರಿನಲ್ಲಿ ಬೆರೆಸಿ ಚೆನ್ನಾಗಿ ಕಲಸಿ ದಿನದಲ್ಲಿ ಎರಡು ಬಾರಿ ಒಂದೇ ದಿಕ್ಕಿನಲ್ಲಿ ಕಲಸಬೇಕು. ಪ್ರತಿದಿನ ಈ ಒಂದೇ ದಿಕ್ಕಿನಲ್ಲಿ ಕಲಿಸ್ತಾ ಇರಬೇಕು. ಮತ್ತು ಮೂರನೇ ದಿನ ಅಂದರೆ ಸಸಿ ಅಥವಾ ಕಂದಕಗಳನ್ನು ಹಚ್ಚುವ ದಿನದಂದು ಯಾವುದೇ ಬ್ರಾಡ್ ಸ್ಪೆಕ್ಟ್ರಮ್ ಇನ್ಸೆಕ್ಟಿಸೈಡನ್ನು ಈ ದ್ರಾವಣಕ್ಕೆ ಸೇರಿಸಿ ಕಲಸಿಕೊಂಡು ಚಿತ್ರದಲ್ಲಿ ತೋರಿಸುವ ಹಾಗೆ ನೀವು ಮಣ್ಣಿಗೆ ಬೆರೆಸಿ ಸ್ಲರಿ ಥರ ಮಾಡಿಕೊಂಡು ಕಂದಕಗಳನ್ನು ಅಥವಾ ಸಸಿಗಳನ್ನು ಹಚ್ಚಬಹುದು.
ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.